ದೊಡ್ಡ ಅಂಕಿಯಲ್ಲಿ ಸಣ್ಣ ಅಂಕಿಯನ್ನು ಕಳಿಬೇಕು ಯಾವಾಗಲೂ, ಹೌದಾ? ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳಿಬೇಕು. ಇಲ್ಲಿ ಏನೋ ನೋಡ್ರಿ, ಈ ಎಪ್ಪತ್ತೆರಡು ಎಪ್ಪತ್ತೆರಡು ಮೈನಸ್ ಐವತ್ತು ವ್ಯತ್ಯಾಸ ಅಂದ್ರೆ ಅವ್ರು, ಹೌದಲ್ಲ? ಅಂದ್ರೆ ಇದರಲ್ಲಿ ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡಿದ್ವಿ, ಮೈನಸ್ ಮಾಡಿದ್ರೆ ಈಕ್ವಲ್ ಟು ಎಪ್ಪತ್ತೆರಡು ಡಿಗ್ರಿ ಅಂದ್ರೆ ಡಿಗ್ರಿ ಕೊಟ್ಕೋರಿ, ಇದರ ಡಿಗ್ರಿ ಅದ. ಮೈನಸ್ ಇಂಟು ಮೈನಸ್ ಏನಾಯ್ತು?
ಪ್ಲಸ್
ಪ್ಲಸ್ ಆಯಿತು. ಐವತ್ತಕ್ಕೆ ಐವತ್ತು ಡಿಗ್ರಿ ಆಯಿತು. ಇದೆಲ್ಲ ಡಿಗ್ರಿ ಸೆಲ್ಸಿಯಸ್ದಾಗೆ ಅದಾವ. ಈಕ್ವಲ್ ಟು ಎಷ್ಟಾಯಿತು?
ಒಂದೂರ ಇಪ್ಪತ್ತೆರಡು.
ಒಂದು ನೂರ ಇಪ್ಪತ್ತೆರಡು ಡಿಗ್ರಿ ಆಯಿತು. ಸೆಲ್ಸಿಯಸ್ದಲ್ಲಿ ಅದಾವ. ರೈಟ್ ಆಪ್ಷನ್ಸ್ ಎಷ್ಟು?
A.
A. Right options A. ನೋಡಿ ಬೋರ್ಡ್ ನೋಡ್ರಿ ಎಲ್ಲರೂ, ಈ ಪ್ರಶ್ನೆ ಭಾಳ ಚಂದ ಅದ. ನೀವು ಒಂದು ಕಿಲೋಮೀಟರ್ ಅನ್ನು ಮಿಲಿ ಮಿಲಿ ಲೀಟರ್ ಮಿಲಿಮೀಟರ್ಗೆ ಪರಿವರ್ತಿಸಿರಿ ಎಂದು ಹೇಳಿದಾಗ, ಮಿಲಿಮೀಟರ್ ಮಿಲಿಮೀಟರ್ ಪರಿವರ್ತಿಸಿರಿ ಎಂದು ಹೇಳಿದಾಗ, ಮಿಲಿಮೀಟರ್ಗೆ ಪರಿವರ್ತಿಸಿ ಹೇಳಿದಾಗ ಬರುವ ಸೊನ್ನೆಗಳು ಎಷ್ಟೆಂದು ಕಂಡುಹಿಡಿಯಿರಿ ಅಂತ, ಹೌದಾ? ಅಂದ್ರೆ ನಾವು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಕಿಲೋಮೀಟರ್ವನ್ನು ಮಿಲಿಮೀಟರ್ಗೆ ತರಬೇಕು ನಾವು, ಹೌದಾ? ಅಂದ್ರೆ ಮಿಲಿಮೀಟರ್ ನಾವು ಒಂದು ಟೆಕ್ನಿಕ್ ಹೇಳ್ತೀನಲ್ಲ ನಿಮಗೆ, ಲಕ್ಷ ಕೊಟ್ಟು ನೋಡ್ರಿ, ಮೇಲೆ ಮೇಲೆ ನೆನಪು ಮಾಡಬಾರ್ದು. ಇದು ಎಮ್ ಎಮ್ ಅಂದ್ರೆ ಮಿಲಿಮೀಟರ್, ಮಿಲಿಮೀಟರ್ ಆದ ಕೂಡಲೇ ಸೆಂಟಿಮೀಟರ್, Centimetre ಆದ ಕೂಡಲೇ
Centimetre. Decimetre.
Decimetre, decimetre ಆದ ಕೂಡಲೇ Metre, metre ಆದ ಕೂಡಲೇ
Metre. Deca. Decametre.
ಹಾಂ ಡೆಕಾಮೀಟರ್, ಡಿ ಎಂ ಡೆಕಾಮೀಟರ್ ಆದ ಕೂಡಲೇ
Hectometre.
Hectometre, hectometre ಆದ ಕೂಡಲೇ Kilometre.
Kilometre.
ಈ ಕಡೆಯಿಂದ ಬರ್ಕೋತ ಹೋಗ್ಬೇಕು ಮೊದಲು. ಇದು ಸ್ವಲ್ಪ ಕಂಠಪಾಠ ಮಾಡಿದ್ರೆ ಭಾಳ ಚಲೋ. ಮಿಲಿ ಹಾ ಮಿಲಿ ಸೆಂಟಿ ಡೆಕಾಮೀಟರ್, ಆಮೇಲೆ ಮಿಲಿ ಸೆಂಟಿ ಡೆಕಾಮೀಟರ್, ಆಮೇಲೆ deci hecto, deci hecto kilometre, deci hecto kilometre, milli centi decametre deci hecto kilometre. ಹಾಂ ಇಷ್ಟು ಇಷ್ಟು ಬರ್ಕೋಬೇಕು ಇದನ್ನು. ಅವ್ರು ಏನಂದ್ರೆ ಒಂದು ಕಿಲೋಮೀಟರ್ ಅಂದ್ರೆ ಇದು ಒಂದು ಕಿಲೋಮೀಟರ್ ಅದಿಲ್ಲಿ, ಇಲ್ಲಿಂದ ಈ ಕಡೆ ಹೋಗ್ಬೇಕು, ಮಿಲಿಮೀಟರ್ ಪರಿವರ್ತನೆ ಮಾಡಬೇಕು, ಇಲ್ಲಿಂದ ಈ ಕಡೆ ಹೋಗ್ತಾವೆ, ಹೌದಲ್ಲ? ಬಾಣ ಹೆಂಗಾಯ್ತು.
ಬಾಣ ಈ ಕಡೆ ಇತ್ತು ಏನ್ ಮಾಡಬೇಕು? ಮೊಟ್ಟ ಮೊದಲ ಇಂಟು ಮಾಡ್ಕೋಬೇಕು. ಅಕಸ್ಮಾತ್ ಮಿಲಿಮೀಟರ್ವನ್ನು ಕಿಲೋಮೀಟರ್ಗೆ ಬರೀರಿ ಅಂದಾಗ ಬಾಣವನ್ನು ಈ ಕಡೆ ಹೋಗ್ತದ, ಆವಾಗ ಭಾಗಾಕಾರ ಮಾಡಬೇಕು. ಯಾವುದರಿಂದ ಭಾಗಾಕಾರ? ಈ ಮಧ್ಯದಲ್ಲಿರುವ ಅಂತರದಿಂದ ಭಾಗಾಕಾರ. ಇಲ್ಲಿಂದ ಇಲ್ಲಿಗೆ ಹತ್ತು ಡಿಫರೆನ್ಸ್, ಹತ್ತು ಇರ್ತವ ಅಂತರ. ಇಲ್ಲಿಂದ ಇಲ್ಲಿಗೆ ಹತ್ತು, ಇಲ್ಲಿಂದ ಇಲ್ಲಿಗೆ ಹತ್ತು, ಇಲ್ಲಿಂದ ಇಲ್ಲಿಗೆ ಹತ್ತು, ಇಲ್ಲಿಂದ ಇಲ್ಲಿಗೆ ಹತ್ತು, ಇಲ್ಲಿಂದ ಇಲ್ಲಿಗೆ ಹತ್ತು. ಅಂದ್ರೆ ನಾವೇನ್ ಮಾಡ್ಬೇಕೀಗ? ಒಂದು ಕಿಲೋಮೀಟರ್ ಅಂದ್ರೆ ಏನ್ ಬರೀಬೇಕು? ಒಂದು ಇಂಟು ಮಾಡ್ಬೇಕಂತ ಇದಕ್ಕೆ ಇಂಟು ಮಾಡಬೇಕು. ಒಂದು ಇಂಟು ಹತ್ತು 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 ಇಂಟು ಮಾಡಬೇಕು. ಅಂದ್ರೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ಒಂದು ಕಿಲೋಮೀಟರ್ ಈಕ್ವಲ್ ಟು ಎಷ್ಟಾಗ್ತದ? ಒಂದು ಎರಡು ಮೂರು ನಾಲ್ಕು ಐದು ಆರು, ಬಿಡಿ ಹತ್ತು ನೂರು ಸಾವಿರ ದಶ ಲಕ್ಷ ದಶಲಕ್ಷ. ಒಂದು ಕಿಲೋಮೀಟರ್ ಈಕ್ವಲ್ ಟು ಹತ್ತು ಲಕ್ಷ ಮಿಲಿಮೀಟರ್. ಇದರಲ್ಲಿ ಸೊನ್ನೆಗಳು ಎಷ್ಟದ ನೋಡ್ರಿ? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅದಾವನಿಲ್ಲ. The right option ಎಷ್ಟು ಇಲ್ಲಿ? ಡಿ ಆಗ್ತದೆ. ರೈಟ್ ಆಪ್ಷನ್ಸ್ ಡಿ ಆಗ್ತದೆ. ಭಾಳ ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ಮೀಟರ್ದ ಲೆಕ್ಕ ಕೊಟ್ಟಾರ, ಲೀಟರ್ ಕೊಟ್ಟಾರ ಹಿಂಗೆ. ಆಮೇಲೆ ಮೀಟರ್ ಆಯಿತು, ಲೀಟರ್ ಆಯಿತು, ಆಮೇಲೆ ಇದ್ರ ಗ್ರಾಮ್ ಆಯಿತು, ಮಿಲಿಗ್ರಾಮ್. ಅವಾಗ ಏನು ಮಾಡಬೇಕು? ಮಿಲಿಗ್ರಾಮ್, ಸೆಂಟಿಗ್ರಾಮ್, ಡೆಕಾಗ್ರಾಮ್, ಗ್ರಾಮ್, ಆಮೇಲೆ ಡೆಸಿಗ್ರಾಮ್, ಹೆಕ್ಟೋಗ್ರಾಮ್, ಕಿಲೋಗ್ರಾಮ್. ಅವಾಗ ಗ್ರಾಮ್ ಹಾಕೊಂಡ್ಬಿಡ್ಬೇಕು. ಎಲ್ಲ ಪದ್ಧತಿ ಒಂದೇ ಅನುಸರಿಸಬೇಕು. ನಮಗೆ ಎಲ್ಲಿ ಲೆಕ್ಕವನ್ನು ತಪ್ಪುವುದಿಲ್ಲ.